ಏಪ್ರಿಲ್ 1 ತಾರೀಕು 22 ರೂಪಾಯಿ 72 ಪೈಸಾ 1000 ಬೀಡಿ ಕಟ್ಟಂಡ I ಕೊರ್ಪುಜಿ ಬಂದ ತೀರ್ಮಾನನು ಬೀಡಿ ಮಾಲಕರೇ ಎತ್ತೊನ್ನಗ ಏನೆಗೆ ಕೋಪ ಬರಡು, ಏನೇ ಗರ್ವ ಬರಡು ಪನ್ನಗ ಬೀಡಿ ಕಾರ್ಮಿಕರೇ ಬರು. ಬೀಡಿ ಕಾರ್ಮಿಕರೇ ಗರ್ವ ಬತ್ತನ, ಕೋಪ ಬತ್ತನ ಮಾತ್ರನೇ ಬೀಡಿ ಮಾಲಕರ ನಕಲು ಈ ತುಟ್ಟಿ ಬತ್ತನ ಕೊರ್ರ ಸಾಧ್ಯತೆ ಆಗು. ದಾಯಬನ್ನಾಕ್ಲೆ ಪರವಾಗಿ ಬಿಜೆಪಿ ಸರ್ಕಾರ ಕುಡರ ಕೇಂದ್ರ ಬೈದನೆ. ನಮ್ಮ ಕುಡ್ಲದ ಎಂಪಿ ಬಿಜೆಪಿ ಗೆಲ್ತ ಬೈದೇರಿ. ಕರ್ನಾಟಕದ ವಿಧಾನಸಭಾ ನೆಟ್ಟಿ ಸಾಮಾನ್ಯ ಜನಕ್ಕೆ 2000 ರೂಪಾಯಿ ತಿಂಗಳಿಗೂ ಗೃಹಲಕ್ಷ್ಮಿ ಯೋಜನೆ ಮುಖಾಂತರ ಅವಡಿ ಅದನ್ನ ಕೆಂಪು ಬಸ್ ಇಟ್ಟು ಪ್ರಯಾಣ ಮಲ್ಪರೆ ಮಹಿಳೆಯರಿಗೆ ಅವಕಾಶ ಕೊಟ್ಟ ಸಂಬಂಧಪಟ್ಟ ವಿಚಾರ ಅವಡಿ, ಅದನ್ನ ನಿರುದ್ಯೋಗ ಭತ್ತೆ 3000 ರೂಪಾಯಿ ಅವಡಿ, ಅದರಿಂದ 10 ಕೆಜಿ ಅರಿ ಅವಡಿ ಕೊನ್ನಂದಿನ ಸರ್ಕಾರದ ಬಗ್ಗೆ ನಮಕ್ ನೆನಪಿಜ್ಜಿ, ಸರ್ಕಾರದ ಬಗ್ಗೆ ನೆನಪಿಜ್ಜಿ. ಅವು ಬುಡ್ದು ಬಿಳ್ಳೆ, ಅವು ಬುಡ್ದು ಬಿಡ್ಕ ನಮ್ಮ ಹೋರಾಟ ಮಲ್ಪುಗ. ಹಣ ಈ ಬೀಡಿ ಮಾಲಕರು ಏನೇನ್ ನಂಬುದೇರೆ ಅವೇ ಸರ್ಕಾರ ನಂಬುದೇರು ಬನ್ನಿ ಅರ್ಥ ಮಾಡ್ಕೊಡು. ಅಪಗ ನಮ್ಮ ಹೋರಾಟ ಸರ್ಕಾರ ಮಿತ್ತಲ ಉಂಡು, ನಮ್ಮ ಹೋರಾಟ ಬೀಡಿ ಮಾಲಕರ ಮಿತ್ತಲ ಉಂಡು. ಏನ್ ದಾಯ ವಿಚಾರ ಪನ್ಪೆ ಪನ್ನಾಗ ಚುನಾವಣೆ ಸಂದರ್ಭದ ಈ ವಿಷಯ ಇಶ್ಯೂ ಆತಡು, ವಿಷಯ ಆತಡು, ವಿಷಯ ಎಂಕಲ್ ಮಲ್ದ ಆಂಡ ಜನಕ್ಕುಲೈಕ್ ಸ್ಪಂದನೆ ಮಲ್ದೇರಿ. ಇಡೀ ಕಾಸುಡೆ ಮಾಧ್ಯಮದ ಪ್ರಚಾರಡು ಐಕ್ ಪೂರಕವಾದ ಬೆಂಬಲ ಕೊರಿಯರು. ಅಣ್ಣ ನಮ್ಮ ಬುಡ್ತು ಬಿಡ್ಪನ, ಬುಡ್ತು ಬಿಟ್ರೆ ಆಪುಜಿ. ದಾಯ ಬುಡ್ತು ಬಿಟ್ರೆ ಆಪುಜಿ ಪನ್ನಗ ದಯಮಂತ ಅಲ್ಪ ಕುಲ್ಲೆ ನಿಂಗೆ ಬರ್ಸ ಬರ್ಪುಡು, ಬರ್ಸ ಬರ್ಸದಿಗೆ ಕಾರ್ಯಕ್ರಮ ಉಂಟುಜಿ. ತಿಕ್ಕಳು ಈತ ಸೌಲಭ್ಯ ಆಯ್ತ ಪಿರೋಡ್ದುಂಡು ಅರ್ಥ ಮಾಡ್ಕೊಳ್ಳಿ. ಆತ ಬುಡ್ದು ಕೊರಿಯಣ್ಣ ಇಡೀ ಜಗನ್ನಾಥ ಸೇನೆ ನನಾತ್ ಕೋಟ್ಯಾಧಿಪತಿ ಆಪೇರಿ. ಭಾರತ ಬೀದ ಸತೀಶ್ ಸತೀಶ್ ಭಾಯ್ ನನಾತ್ ಕೋಟ್ಯಾಧಿಪತಿ ಆಪೇರಿ. ನಮ್ಮ ಬೀಡಿ ಕಾರ್ಮಿಕ ಅಪ್ಪನತರು ಬಂಗಡುಲ್ಲೇರಿ. ಮುರಣಿ ಜೋಕ್ಲೆಗ್ ಸಾಲ ಸೇರ್ಸಾರೆ ಕಾಸಿಟಿ, ಒಕ್ಕು ಸಿಲೇಟ್ ಕಾಸಿಟಿ, ಟೀಚರ್ ನಕ್ಲ ನಮ್ಮ ದಕ್ಕ ಬಾರ್ದು ಸೇರ್ಸದ್ರೆ ನನಲ ಫೀಸ್ ಕಟ್ಟಲಾತಿಜಿ. ಒಂದು ಮಾತ ಅಪ್ಪನಕ್ಲ ಕಷ್ಟ ಬೇರೆ ಗೊತ್ತುಂಡು, ಜಗನ್ನಾಥ್ ಸೇನೆ ಗೊತ್ತಿಲ್ಲ, ಸತೀಶ್ ಭಾಯ್ ಗೊತ್ತಿಲ್ಲ ಇಜ್ಜಿ.
22 ರೂಪಾಯಿ 72 ಪೈಸಾ ಅದು ಜಾರಿ ಮನ್ಮನ್ಸತ್ತಿ. ಅವು ಕಾನೂನು ಕಾನೂನು ಸ್ಟ್ಯಾಟ್ಯುಟರಿ ಸ್ಟ್ಯಾಟ್ಯುಟರಿ ಕೊರ್ರ ಸಾಧ್ಯತೆ ಕೊರ್ಪುಜಿ ಬಂಡ ಉಡ್ಪುಜಿ ಅಂಕುಲು.
ಶೆಟ್ಟಿ, ಕರ್ನಾಟಕ ರಾಜ್ಯ ಬೀಡಿ ಕಾರ್ಮಿಕರ ಫೆಡರೇಷನ್ನ ಒಕ್ಕೂಟದ ಅಧ್ಯಕ್ಷರು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಬೀಡಿ ಕಾರ್ಮಿಕರಿದ್ದಾರೆ. ಇವತ್ತು ಅವರಿಗೆ ಕಳೆದ 1-4-2024ರಿಂದ ಬೆಲೆ ಏರಿಕೆಗೆ ಅನುಸಾರವಾಗಿ ತುಟ್ಟಿ ಭತ್ಯೆ ಜಾಸ್ತಿ ಆಗಿದೆ. ಅದು ಸುಮಾರು 1,000 ಬೀಡಿಗೆ 12 ರೂಪಾಯಿ, 22 ರೂಪಾಯಿ 72 ಪೈಸೆ ಜಾಸ್ತಿ ಆಗಿದೆ. ಈ ಬಗ್ಗೆ ಬೀಡಿ ಮಾಲೀಕರು ಸುಮಾರು 2 ತಿಂಗಳಾದರೆ ಕೂಡ ಇವತ್ತು ಅದನ್ನು ಕೊಡಲಿಲ್ಲ. ಇದರ ಬಗ್ಗೆ ನಾವು ಕರ್ನಾಟಕ ಸರ್ಕಾರಕ್ಕೆ ಇಲ್ಲಿಂದ ALC ಅವರ ಮೂಲಕ ಮಾತ್ರವಲ್ಲ, ಕರ್ನಾಟಕ ರಾಜ್ಯದ ಕಾರ್ಮಿಕ ಮಂತ್ರಿಯಾದ ಸಂತೋಷ್ ಲಾಡ್ರವರಿಗೆ ಹಾಗೂ ಮಾಲೀಕರಿಗೆ ಕೂಡಲೇ ನೀವು ತುಟ್ಟಿ ಭತ್ಯೆಯನ್ನು ಕೊಡಬೇಕು ಅಂತ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆದರೆ ಈ ಬಗ್ಗೆ ಸರ್ಕಾರವಾಗಿ ಮಾಲೀಕರಾಗಲಿ ಈ ತನಕ ಯಾವುದೇ ರೀತಿಯ ಒಂದು ಮಾತುಕತೆಯನ್ನಾಗಲಿ ಅಲ್ಲ ಕೊಡುವ ಬಗ್ಗೆ ಒಂದು ಚಿಂತನೆಯನ್ನು ಕೂಡ ಮಾಡಲಿಲ್ಲ. ಇವತ್ತು ಬೀಡಿ ಕಾರ್ಮಿಕರಂದರೆ ಮಹಿಳಾ ಕಾರ್ಮಿಕರು ಸುಮಾರು 90%, 100ರಲ್ಲಿ 90% ಇದರಲ್ಲಿ ದುಡಿಯುವಂಥ ಮಹಿಳೆಯರು. 1,000 ಬೀಡಿ ಕಟ್ಟಬೇಕಾದರೆ ಸುಮಾರು 12-16 ಗಂಟೆ ಬೇಕು. ಈ 16 ಗಂಟೆ ಅವರು ಸಂಪಾದನೆ ಮಾಡಿದರೆ ಅವರಿಗೆ ದಿನಕ್ಕೆ 100-150 ರೂಪಾಯಿ ಕೂಡ ಸಿಗುವುದಿಲ್ಲ. ಆದರೆ ಇಂಥ ಒಂದು ಬಡ ಕಾರ್ಮಿಕರಿಗೆ ಇವತ್ತು ಸರ್ಕಾರ ಮತ್ತು ಮಾಲೀಕರು ಇವತ್ತು ಅವರಿಗೆ ಮೋಸ ಮಾಡ್ತಾ ಇದ್ದಾರೆ. ಈಗ ಬೀಡಿ ಕಾರ್ಮಿಕರಿಗೆ 2015ರಲ್ಲಿ 12 ರೂಪಾಯಿ 75 ಪೈಸೆ ತುಟ್ಟಿ ಭತ್ಯೆಯನ್ನು ಕರ್ನಾಟಕ ಸರ್ಕಾರ ಅದನ್ನು ಫ್ರೀಸ್ ಮಾಡಿತು. ಒಂದು ವರ್ಷದ ಬಗ್ಗೆ ಕೊಡಬೇಕು ಅಂತ ಏನು ಇಲ್ಲ ಅಂತ ಮಾಲೀಕರ ಒತ್ತಡದಿಂದಾಗಿ ಅದನ್ನು ಫ್ರೀಸ್ ಮಾಡಿತು. ಅದರ ವಿರುದ್ಧವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ತೀವ್ರವಾದಂಥ ಹೋರಾಟವನ್ನು ಮಾಡಿದೆವು. ಆ ಹೋರಾಟಕ್ಕೆ ಮಣಿದು ಈಗ ಇರುವಂಥ ಸಿದ್ದರಾಮಯ್ಯ ಸರ್ಕಾರ ಆವತ್ತು ಕೂಡ ಇತ್ತು, ಅವರು ಅದನ್ನು ಹಿಂದೆ ಪಡೆದರು. ಆದರೆ ಈ ದನಿ ಮಾಲೀಕರು ಅದನ್ನು ನಮಗೆ ಕೊಡಲಿಲ್ಲ. 3 ವರ್ಷದ ತುಟ್ಟಿ ಭತ್ಯೆ ಕೂಡ ಬಾಕಿ ಉಂಟು. ಮಾತ್ರವಲ್ಲ, 2018ರಲ್ಲಿ ಕರ್ನಾಟಕ ರಾಜ್ಯದ ಬೀಡಿ ಕಾರ್ಮಿಕರಿಗೆ ಒಂದು ಹೊಸ ಕನಿಷ್ಠ ಕೂಲಿಯನ್ನು ಸರ್ವಾನುಮತದಿಂದ ಬೀಡಿ ಮಾಲೀಕರು, ಬೀಡಿ ಯೂನಿಯನ್ ಮುಖಂಡರು ಹಾಗೂ ಮಾಲೀಕರ ಮುಖಂಡರು ಸೇರಿ ಒಂದು ತೀರ್ಮಾನ ಆಯಿತು. 1,000 ಬೀಡಿಗೆ 210 ರೂಪಾಯಿ ಕನಿಷ್ಠ ಕೂಲಿ ನಾವು ಕೊಡ್ತೇವೆ ಅಂತ ಸರ್ವಾನುಮತದಿಂದ ತೀರ್ಮಾನ ಆಯಿತು. ಆದರೆ ತೀರ್ಮಾನ ಆದಂಥ ಕೂಲಿಯನ್ನು ಕೂಡ ಬೀಡಿ ಮಾಲೀಕರು ಕೊಡದೆ ಅದರ ವಿರುದ್ಧ ಕರ್ನಾಟಕ ಸರ್ಕಾರ ಹೈಕೋರ್ಟ್ಗೆ ಅವರು ಹೋದರು. ಅದು ಕೂಡ ಈಗ ಬಾಕಿ ಇದೆ. ಅದರಿಂದಾಗಿ ಈಗ ಸುಮಾರು 10-15 ವರ್ಷದಿಂದ ಬೀಡಿ ಕಾರ್ಮಿಕರಿಗೆ ಯಾವುದೇ ರೀತಿಯ ಏರಿಕೆ ಆಗಲಿಲ್ಲ. ಇವತ್ತಿನ ಬೆಲೆ ಏರಿಕೆಯಿಂದಾಗಿ ಜನರಿಗೆ ಜೀವನ, ಬೀಡಿ ಕಾರ್ಮಿಕರಿಗೆ ಜೀವನ ಸಾಗಿಸುವುದೇ ಕಷ್ಟ ಆಗಿದೆ. ಅದರಿಂದಾಗಿ ನಮಗೆ ಹೋರಾಟ ಅನಿವಾರ್ಯವಾಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೀಡಿ ಕಾರ್ಮಿಕರು ಈ ಸರ್ಕಾರದ ಮತ್ತು ಮಾಲೀಕರ ನೀತಿಯ ವಿರುದ್ಧವಾದಂಥ ಹೋರಾಟವನ್ನು ತೀವ್ರವನ್ನು ಮಾಡ್ತೇವೆ. ಇನ್ನು ಕೂಡ ಇದನ್ನು ಇವರು ಜಾರಿ ಮಾಡದಿದ್ದರೆ ನಾವು ತೀವ್ರವಾದಂಥ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ನಾವು ಈ ಒಂದು ಮೂಲಕ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇವೆ.